Hello, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ಕೂಡ happy new year. Late wishes ಆಗಿದೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಯಾವತ್ತು ಬರುತ್ತೆ ಅಂತ ನನಗೆ ಗೊತ್ತಾಗಿಲ್ಲ. ಅಕಸ್ಮಾತ್ ಏನಾದ್ರು ಲೇಟ್ ವಿಡಿಯೋ ಆಗಿದ್ದರೆ ಖಂಡಿತವಾಗ್ಲೂ ಕ್ಷಮೆ ಇರಲಿ. ಸೊ ಹೊಸ ವರ್ಷದಲ್ಲಿ ಹೋದ ವರ್ಷ ಆಗಿದ್ದನ್ನೆಲ್ಲ ಮರೆತು ಈ ವರ್ಷ ಮುಂದೆ ಜೀವನ ಹೆಂಗಿರಬೇಕು, ಏನು ಮಾಡಬೇಕು ಅಂತ ಇದ್ದೀರಾ ಎಲ್ಲರೂ, ಆ ಸಕ್ಸಸ್ ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ತೀನಿ. ನನಗೂ ಕೂಡ ಅಷ್ಟೇ, ಹೋದ ವರ್ಷ ಆಗಿದ್ದನ್ನೆಲ್ಲ ಮರೆತು ಈ ವರ್ಷ ಮುಂದೆ ಸಾಗೋಣ, ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಏನೇನು ಮಾಡಬೇಕು ಏನು ಅನ್ನೋದೆಲ್ಲ ತುಂಬ ಕನಸುಗಳಿದೆ. ಅದನ್ನೆಲ್ಲ ಆದಷ್ಟು ಬೇಗ ಈಡೇರಿಸ್ಕೊಳ್ಬೇಕು ಅನ್ನೋ ನನ್ನ ಆಸೆ ಕೂಡ, ನಿಮ್ಮದು ಅದೇ ಆಸೆ ಆಗಿರುತ್ತೆ. ಹಳೇದನ್ನೆಲ್ಲ ಮರೆತು ಹೊಸ ರೀತೀಲಿ ಜೀವನ ಸ್ಟಾರ್ಟ್ ಮಾಡೋಣ ಅಂತ ಬಿಟ್ಟು ಇವತ್ತಿನ ವಿಡಿಯೋ ಮುಖಾಂತರ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಕೆಲವ್ರ ಜೀವನದಲ್ಲಿ 2024 ಬಂದು ವರ್ಸ್ಟಾಗಿರುತ್ತೆ, ಇನ್ನು ಕೆಲವ್ರ ಜೀವನದಲ್ಲಿ 2024 ಬಂದು ತುಂಬ ಖುಷಿಯಾಗಿದ್ದ ವರ್ಷ ಆಗಿರುತ್ತೆ. ಬಟ್ ಒಬ್ಬೊಬ್ಬರ ಜೀವನದಲ್ಲಿ ಒಂದೊಂದು ಥರ ಇರುತ್ತೆ. ಸೊ ಆಸ್ it as ನನಗೂ ಕೂಡ ಹಂಗೆ ಇರುತ್ತೆ. ಹೋದ ವರ್ಷ ಮಾತ್ರ ವರ್ಸ್ಟ್ ವರ್ಷ ಅಂತಲೇ ಹೇಳ್ಬೋದು. Because ಒಂದಾದಮೇಲೆ ಒಂದು ಪ್ರಾಬ್ಲಮ್ಸ್ಗಳು ಬರ್ತಾನೆ ಇತ್ತು. ಆ್ಯಂಡ್ ಅದನ್ನೆಲ್ಲ ಫೇಸ್ ಮಾಡಿಕೊಂಡು ಇವಾಗ ಮುಂದೆ ಹೋಗೋಣ, ಹಳೇದನ್ನೆಲ್ಲ ಆಗಿರೋದನ್ನೆಲ್ಲ ಮರೆತು ಹೊಸ ಜೀವನ ಸ್ಟಾರ್ಟ್ ಮಾಡೋಣ ಅಂತಂದ್ಬಿಟ್ಟು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ತುಂಬ thank you. And next ಬಂದು ನಾನು ಈ ವರ್ಷದಲ್ಲಿ ನನ್ನ ಏನೇನು ಮಾಡಬೇಕು, ನನ್ನ ಡ್ರೀಮ್ಸ್ ಏನು ಎಲ್ಲ ನಾನು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಸೊ ಈ ವರ್ಷ ಬಂದು ಫಸ್ಟ್ ಹೇಳಬೇಕು ಅಂತ ಅಂದರೆ 2025 welcome ಮಾಡ್ಕೊಂಡಿದ್ದೀವಿ ಆಲ್ರೆಡಿ. ಸೊ 2025 ಫಸ್ಟ್ ವರ್ಷ ಬಂದು ಮೊದಲನೇ ತಿಂಗಳಲ್ಲಿ ಬಂದು ನಾನು ಏನು ಮಾಡಬೇಕು ಅಂತ ಇದ್ದೀನಿ ಅಂದರೆ, ನಂದೊಂದು 2000 ಈ ತಿಂಗಳು ಅಂತ ಅಲ್ಲ, ಈ ವರ್ಷ 2025 ಎಂಡ್ ಆಗೋಷ್ಟರೊಳಗೆ ನನಗೊಂದು ಆಸೆಗಳಿದೆ ಒಂದಷ್ಟು. ಆ ಆಸೆ ಎಲ್ಲ ಕಂಪ್ಲೀಟ್ ಮಾಡ್ಕೋಬೇಕು ಅಂತ ಇದ್ದೀನಿ. ಫಸ್ಟ್ ಬಂದು ಏನು ಅಂತ ಅಂದರೆ, ನಾನು ಫಸ್ಟ್ ಬಂದು ಯಾವಾಗ ಆಗುತ್ತೆ, ನಾನು ಈ ವರ್ಷ ಕಂಪ್ಲೀಟ್ ಆಗೋಷ್ಟರೊಳಗೆ ನಾನು ಫಸ್ಟು ರಾಯರ ಮಠಕ್ಕೆ ವಿಸಿಟ್ ಮಾಡಬೇಕು, ಮಂತ್ರಾಲಯಕ್ಕೆ ಹೋಗಬೇಕು ಅಂತ ತುಂಬ ಆಸೆ ಆಗಿದೆ. ಬಟ್ ಅದನ್ನು ಈ ವರ್ಷ ಮಾಡಬೇಕು. ಅದಾದಮೇಲೆ ಬಂದು ಎಲ್ಲೆಲ್ಲಿ ಹೋಗಬೇಕು ಅಂತ ಫಸ್ಟ್ ಹೇಳ್ಬಿಡ್ತೀನಿ. ಅದಾದಮೇಲೆ ಬಂದು ತಿರುಪತಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಕೂಡ ಈ ವರ್ಷದಲ್ಲೇ ಕಂಪ್ಲೀಟ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟ್ ಗೊತ್ತಿರೋದ್ರಿಂದ ನಾನು ಮೇಕಪ್ ಆರ್ಟಿಸ್ಟ್ ಆಗಿದ್ದೀನಿ. ಸೊ ಆ ಮೇಕಪ್ ಆರ್ಟಿಸ್ಟ್ ಆಗೋಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ, ಶ್ರಮ ಕೂಡ ಇದೆ ಅದರಲ್ಲಿ. ಒಂದೊಂದು ಆರ್ಡರ್ಸ್ಗೂ ಎಷ್ಟೆಷ್ಟು ಕಷ್ಟಪಟ್ಟಿದ್ದೀನಿ ಅಂತ ನನಗೆ ಗೊತ್ತು. ಒಂದು ಆರ್ಡರ್ಸ್ ಕೂಡ ಸಿಗ್ತಾ ಇದ್ದಾಗ ಎಷ್ಟು ಅತ್ತಿದ್ದೀನಿ ಅನ್ನೋದು ಕೂಡ ನನಗೆ ಗೊತ್ತು. ಸೊ ನನಗೆ ತುಂಬ ಹೆಚ್ಚು ಆರ್ಡರ್ಸ್ಗಳು ಬಂದು ನಾನು ಎಷ್ಟು ಇನ್ವೆಸ್ಟ್ ಮಾಡಿದ್ದೀನಿ ಅದನ್ನೆಲ್ಲ ಫುಲ್ ಕ್ಲಿಯರ್ ಮಾಡಬೇಕು. ನಾನು ಏನು ಬಂಡವಾಳ ಹಾಕಿದ್ದೀನಿ ಆ ಬಂಡವಾಳ ನನಗೆ ಸಿಕ್ಕಿ ಒಂದು ಸ್ಟೇಜಲ್ಲಿ ನಿಂತ್ಕೊಳ್ಬೇಕು ಅನ್ನೋದು ನನ್ನ ಆಸೆ ಆಗಿರುತ್ತೆ. ಸೊ ಮೇಕಪ್ ಆರ್ಟಿಸ್ಟ್ ಅಂತಂದರೆ ಅಂದರೆ ಅಷ್ಟೊಂದು ಸುಲಭ ಅಲ್ಲ ನನಗೆ ಗೊತ್ತಿರೋ ಪ್ರಕಾರ. ಏನಕ್ಕಂದರೆ ಪ್ರತಿಯೊಂದು ನೋಡ್ತಾರೆ, ಸಣ್ಣ ಸಣ್ಣ ಮಿಸ್ಟೇಕ್ ಆಗಿದ್ರೆ ಐಡೆಂಟಿಫೈ ಮಾಡ್ತಾರೆ. ಸೊ ಅದನ್ನೆಲ್ಲ ಫೇಸ್ ಮಾಡಿಕೊಂಡು ನಾನು ಇವತ್ತು ಈ ಒಂದು ಸಿಚುಯೇಷನಲ್ಲಿ ಬಂದು ನಿಂತಿದ್ದೀನಿ. ನಾನು ಪ್ರತಿಯೊಬ್ಬರಿಗೂ ಕೂಡ ಕೇಳ್ಕೊಳ್ಳೋದಿಷ್ಟೇ, ನಂದೊಂದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಮೇಕ್ ಓವರ್ ಬೈ ಮಾನಸ ಅಂತ. ದಯವಿಟ್ಟು ಆ ಅಕೌಂಟ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಆ ಅಕೌಂಟ್ನ ಫಾಲೋ ಮಾಡಿ. ಆ್ಯಂಡ್ ನಿಮಗೇನಾದರೂ ಆರ್ಡರ್ಸ್ ಏನಾದರೂ ಬೇಕಿದ್ದರೆ ನಾನು ಖಂಡಿತವಾಗ್ಲೂ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ ಕೇಳ್ಕೊಳ್ತೀನಿ. ಸೊ ಅದಾದಮೇಲೆ ನೆಕ್ಸ್ಟ್ ಪ್ಲ್ಯಾನಿಂಗ್ ಬಂದು ಸಂಕ್ರಾಂತಿಗೆ ಒಂದು ಲುಕ್ ಕ್ರಿಯೇಟ್ ಮಾಡಬೇಕು ಅಂತ ಇದ್ದೀನಿ. ಸೊ ಆ ಲುಕ್ ಯಾವ ರೀತಿಯಾಗಿ ಬರುತ್ತೆ ಸಂಕ್ರಾಂತಿ ಹಬ್ಬಕ್ಕೋಸ್ಕರ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪೋಸ್ಟ್ ಮಾಡೋಕ್ಕೋಸ್ಕರ ಆ ಒಂದು ವಿಡಿಯೋ ಮಾಡಬೇಕು ಅಂತ ಇದ್ದೀನಿ. ಸೊ ಅದು ಯಾವ ರೀತಿಯ ಫೋಟೋಶೂಟ್ ಮಾಡಿಸ್ಬೇಕು ಅಂತ, ಅದು ಯಾವ ರೀತಿಯಾಗಿ ಬರುತ್ತೆ ಏನು ಅಂತ ನಾನು ಅಪ್ಕಮಿಂಗ್ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಮೇಯ್ನ್ ಬಂದು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಡಿಸೆಂಬರ್ಗೆ 1 ಇಯರ್ ಆಗುತ್ತೆ. ಬಟ್ ನನಗೆ ಸ್ವಲ್ಪ ಕಾರಣಾಂತರಗಳಿಂದ ನನ್ನ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಯೂಟ್ಯೂಬ್ನ ಸ್ವಲ್ಪ ದಿನ ನಿಲ್ಲಿಸ್ಬೇಕಾದ ಪರಿಸ್ಥಿತಿ ಬರುತ್ತೆ. ಏನಂತಂದರೆ ಇರ್ತಾವಲ್ಲ ಒಂದಾದ್ಮೇಲೆ ಒಂದು ಸಮಸ್ಯೆಗಳು. ಅದಾದಮೇಲೆ ನಂದು ಮೊಬೈಲ್ ಬೇರೆ ಸರಿ ಇರಲಿಲ್ಲ, ಸ್ಟೋರೇಜ್ ಫುಲ್ ಬರ್ತಿತ್ತು, ಒಂದು ವೀಡಿಯೋ ಕ್ಲಿಕ್ ಮಾಡಿದರೆ ಸ್ಟೋರೇಜ್ ಫುಲ್ ಅಂತ ಬರ್ತಿತ್ತು. ಸೊ ಆ ರೀತಿಯಾಗಿರೋದ್ರಿಂದ ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡೋಕೆ ಆಗ್ತಿರಲಿಲ್ಲ. ಆ್ಯಂಡ್ ನಂಗೆ ಟೈಮ್ ಕೂಡ ಇರ್ತಿರಲಿಲ್ಲ. ಪ್ರಾಕ್ಟೀಸ್ಗೆ ಹೋಗ್ತಿದ್ದೆ, ಬರ್ತಿದ್ದೆ, ಮತ್ತು ಪ್ರಾಕ್ಟೀಸ್ಗೆ ಏನೇನು ಐಟಮ್ ಬೇಕು ಏನು ಮೇಕಪ್ ಇದಕ್ಕೆ ಹೋಗ್ತಿದ್ನಲ್ಲ, ಸೊ ಹಂಗಾಗಿ ನನಗೆ ವೀಡಿಯೋ ಮಾಡೋಕ್ಕೆ ಟೈಮೇ ಸಿಗ್ತಿರಲಿಲ್ಲ. ಸೊ ಈಗ ಆದಷ್ಟು ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿ. ಬಟ್ ಈ ವರ್ಷ ಬಂದು ನನ್ನ ಮೇನ್ ಟಾರ್ಗೆಟ್ ಬಂದು ಯೂಟ್ಯೂಬ್ ಚಾನಲಲ್ಲಿ 2025 ಎಂಡ್ ಆಗೋಷ್ಟರೊಳಗೆ 1K subscriber ಆಗಬೇಕು, 4000 ಅವರ್ ವಾಚ್ ಅವರ್ ಆಗಲೇಬೇಕು ಅಂತ ನಾನು ಡಿಸೈಡ್ ಮಾಡಿದ್ದೀನಿ. Because ಎಷ್ಟೋ ಜನ ನೋಡ್ತೀನಿ, ನಿನ್ನೆ ಮೊನ್ನೆ ನನಗಿಂತ ನೀನು ಲೇಟಾಗಿ ಸ್ಟಾರ್ಟ್ ಮಾಡಿರೋರು ಇದ್ದಾರೆ. ಬಟ್ ಕಂಪೇರ್ ಮಾಡ್ತಾಯಿದ್ದೀನಿ ಅಂತ ಅಲ್ಲ, ನನ್ನ ಮನ್ಸಿಗೆ ಅನ್ಸಿದ್ದು ನಾನು ಹೇಳಿದ್ದು. ನನಗಿಂತ ಲೇಟಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಬಟ್ ಅವ್ರಿಗೆ 5K 6K ಅಂದರೆ ಅವ್ರು ನೋಡಿ ಹೊಟ್ಟೆ ಉರಿ ಅಂತಲ್ಲ, ಬೆಳೀಲಿ ಚೆನ್ನಾಗಿರಲಿ ಅಷ್ಟೇ. ಆ 4K 5K ಆ ಥರ ಮಾಡಿದಾಗ ಅಯ್ಯೋ ನನ್ನ ಯೂಟ್ಯೂಬ್ ನನಗಿಂತ ಲೇಟಾಗಿ ಸ್ಟಾರ್ಟ್ ಮಾಡಿದವರು ಇಷ್ಟೊಂದು ಚೆನ್ನಾಗಿ ಗ್ರೋ ಆಗಿದ್ದಾರೆ, ನಾನೇ ಸುಮ್ಮನೆ ಕೂತ್ಕೊಬಿಟ್ಟೆ, ನನ್ನ ಕೈಲಿ ಏನೂ ಆಗೋದಿಲ್ಲ ಅನ್ನೋ ಫೀಲ್ ನನ್ನ ಮನ್ಸಿಗೆ ಬಂದಿದೆ. ಸೊ ಅದಕ್ಕೆ ಡಿಸೈಡ್ ಮಾಡಿದ್ದೀನಿ.
ಈ ವರ್ಷ ಕಂಪ್ಲೀಟ್ ಆಗೋಷ್ಟರೊಳಗೆ ಯೂಟ್ಯೂಬಲ್ಲಿ 1K followers ಆಗಬೇಕು, 1K ಫಾಲೋವರ್ಸ್ಗಿಂತ ಮೇಲೆ ಆಗಬೇಕು ಆ್ಯಂಡ್ 4000 hours watch hour complete ಮಾಡಬೇಕು ಈ ಒಂದು ವರ್ಷದಲ್ಲಿ ಅಂತ ಡಿಸೈಡ್ ಮಾಡಿದ್ದೀನಿ. ಪ್ರತಿಯೊಂದು ದಿನವೂ ನಾನು ಮಿಸ್ ಇಲ್ದೇ ನನ್ನ ಡೈಲಿ ವ್ಲಾಗ್ಸ್ ಬರುತ್ತೆ. ಅವತ್ತೊಂದು ದಿನ ವ್ಲಾಗ್ಸ್ ಅಪ್ಲೋಡ್ ಮಾಡಲಿಲ್ಲ ಅಂದರೆ ಆವತ್ತೊಂದು ದಿನ ಶಾರ್ಟ್ಸಲ್ಲಿ ನನ್ನ ವೀಡಿಯೋ ಬರುತ್ತೆ. ಸೊ ಇದು ನೆಕ್ಸ್ಟ್ ಬಂದು ಇನ್ಸ್ಟಾಗ್ರಾಮಲ್ಲಿ ನನ್ನ ಮೇಕ್ ಓವರ್ ಬೈ ಮಾನಸ ಅಂತ ಬಿಟ್ಟು ನನ್ನ ಮೇಕಪ್ ರಿಲೇಟೆಡ್ ವೀಡಿಯೋಸ್ ಆಗಿರ್ಬೋದು, ಇಲ್ಲ ಮೇಕಪ್ ಫೋಟೋಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ಹೋಗಿ ಫಾಲೋ ಮಾಡಿ. ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಅದರಲ್ಲಿ ಬಂದು ಅಟ್ ಪ್ರೆಸೆಂಟ್ 58 ಸಮಥಿಂಗ್ ಫಾಲೋವರ್ಸ್ ಇದ್ದಾರೆ. ಈ ವರ್ಷದ ಕೊನೆ ಅಷ್ಟರೊಳಗೆ ನಾನು ಅಟ್ಲೀಸ್ಟ್ 20K 20 followers ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಅದೇ ಥರನೇ ಇರಲಿ. ಆ್ಯಂಡ್ ನಿಮ್ಗೇನಾದರೂ ಫಂಕ್ಷನ್ಸ್ ಇರ್ಬೋದು ಅಥವಾ naming ceremony, birthday party, reception look, engagement look, ಮತ್ತು ಮದುವೆ ಸಂಭ್ರಮಗಳು, ಮದುವೆಗೆ ಮೇಕಪ್ ಮಾಡಬೇಕಾ, ರಿಸೆಪ್ಷನ್ಗೆ ಬೇಕಾ, ಎಂಗೇಜ್ಮೆಂಟಿಗೆ ಬೇಕಾ, ಯಾವುದಕ್ಕೆ ಬೇಕಾದರೂ ನೀವು ನನ್ನ ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಬರೀ ಬೆಂಗಳೂರಲ್ಲ, ಆಲ್ ಓವರ್ ಬೆಂಗಳೂರು ಕೂಡ ನಾನು ವರ್ಕ್ ಮಾಡ್ತಾಯಿದ್ದೀನಿ. ಮೈಸೂರು, ಮಂಡ್ಯ, ನೀವು ಎಲ್ಲಿ ಕರೆದ್ರು ನಾನು ಬರೋಕ್ಕೆ ರೆಡಿ ಇದ್ದೀನಿ. ಆ್ಯಸ್ ಎ ಮೇಕಪ್ ಆರ್ಟಿಸ್ಟಾಗಿ ನನ್ನ ಕೆಲಸ ಅದು. ಸೊ ಅದನ್ನು ಮಾಡ್ತಾಯಿದ್ದೀನಿ. ಸೊ ನಂದು 2 ಅಕೌಂಟ್ ಇದೆ. ಒಂದು ಅಕೌಂಟ್ ಬಂದು ಪರ್ಸ್ನಲ್ ಅಕೌಂಟ್, ಅದಕ್ಕೆ ನಾನು ಆಲ್ರೆಡಿ ರೀಲ್ಸ್ ಅಪ್ಲೋಡ್ ಮಾಡೋದು ಅದೆಲ್ಲ, ಅದರಲ್ಲಿ ಆಲ್ರೆಡಿ 1500K followers something ಏನೋ ಇದ್ದಾರೆ. ಬಟ್ ಈ ಅಕೌಂಟಲ್ಲಿ ನನಗೆ ಫಾಲೋವರ್ಸ್ ತುಂಬ ಕಮ್ಮಿ ಇದ್ದಾರೆ. ಅದರಿಂದ ನಿಮಗೆ ಒಂದು ರಿಕ್ವೆಸ್ಟ್ ಕೇಳ್ತೀನಿ, ಆದಷ್ಟು ನನ್ನ ಫಾಲೋ ಮಾಡಿ. ಇನ್ಸ್ಟಾಗ್ರಾಮ್ ಪೇಜ್ ಲಿಂಕ್ ಮೆನ್ಷನ್ ಮಾಡಿರ್ತೀನಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಸೊ ಇದಿಷ್ಟು ನನ್ನ ಈ 4 ನನ್ನ ಡ್ರೀಮಲ್ಲಿರೋದು. Because YouTube video 4000 watch hours complete ಮಾಡಬೇಕು ಅಂದರೆ ಅಷ್ಟು ಸುಲಭ ಅಲ್ಲ. ಆ್ಯಸ್ it is ಎಲ್ರಿಗೂ ಗೊತ್ತಿರೋದು, ಎಷ್ಟು ಶ್ರಮ ಪಡಬೇಕು, ಎಷ್ಟು ಕಷ್ಟಪಡಬೇಕು ಅಂತ ಚೆನ್ನಾಗಿ ಗೊತ್ತು. ಸೊ ಅದೇ ಥರ ನಾನು ಈ ನಾಲ್ಕಕ್ಕೂ ತಿರುಪ್ತಿಗೆ ಹೋಗೋದಾಗಿರ್ಬೋದು, ರಾಯರ ಮಠಕ್ಕೆ ಹೋಗೋದಾಗಿರ್ಬೋದು, ಇನ್ಸ್ಟಾಗ್ರಾಮ್ ಪೇಜ್, ಯೂಟ್ಯೂಬ್ ಪೇಜ್, ಈ ನಾಲ್ಕಕ್ಕೂ ಈ ವರ್ಷ ನನ್ನ ಪ್ಲ್ಯಾನ್ ಇರೋದು. ಈ ನಾಲ್ಕಕ್ಕೂ ನಾನು ಇವೆರಡು ಡ್ರೀಮ್ ಕಂಪ್ಲೀಟ್ ಮಾಡಬೇಕು. ಆ್ಯಂಡ್ ಈ ಎರಡಕ್ಕೆ ನಾನು ತುಂಬ ಅಂದರೆ ತುಂಬ ಎಫರ್ಟ್ ಹಾಕಿ ಕಷ್ಟಪಟ್ಟು ನನ್ನ ಚಾನಲ್ನ ಗ್ರೋ ಮಾಡಬೇಕು. ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ಯೂಟ್ಯೂಬಲ್ಲಾಗಿರ್ಬೋದು, ಎರಡನ್ನೂ ಗ್ರೋ ಮಾಡಬೇಕು, ರೆಗ್ಯುಲರ್ ಆಗಿ ಅಪ್ಡೇಟ್ ಕೊಡ್ತಾ ಇರಬೇಕು ಅಂತ ಅಂದ್ಬಿಟ್ಟು ನಾನು ತುಂಬ ಅಂದರೆ ತುಂಬ ಯೋಚನೆ ಮಾಡಿ ಈ ಡಿಸೈಡಿಗೆ ಬಂದಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಆ್ಯಂಡ್ ಯೂಟ್ಯೂಬಲ್ಲಿ ಬಂದು ಆಗಿದೆ, ನಾನು ವ್ಲಾಗ್ ಮಾಡ್ತೀನಿ ಯೂಟ್ಯೂಬಲ್ಲಿ. ಆದಷ್ಟು ನಾನು ಮೇಕಪ್ ಹೋಗ್ತೀನಲ್ಲ, ಯಾವ್ಯಾವ ಕಡೆಗೆ ಹೋಗ್ತೀನಿ, ಯಾವ್ಯಾವ ಲೊಕೇಶನಲ್ಲಿ ಹೋಗ್ತೀನಿ, ಕಸ್ಟಮರ್ ರಿವ್ಯೂಸ್ ಏನು ಕೊಡ್ತಾರೆ, ನಾನು ಯಾವ ರೀತಿಯಾಗಿ ಮೇಕಪ್ ಮಾಡ್ತೀನಿ ಅದನ್ನು ತೋರಿಸ್ಕೊಡ್ತೀನಿ. ಆ್ಯಂಡ್ ಇನ್ನೊಂದು ಬಂದು ದಿನನಿತ್ಯ ಮನೇಲಿ ಏನು ಮಾಡ್ತಾ ಇರ್ತೀನಿ ಅನ್ನೋದು ಆ ವೀಡಿಯೋಸ್ ಬರುತ್ತೆ. ನನ್ನ ರಂಗೋಲಿ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಸಿಂಪಲ್ ಮೇಕಪ್ ಲುಕ್ ಯಾವ ಥರ ಮನೇಲಿ ಮಾಡೋದು, ಮನೇಲಿ ಮಾಡ್ಕೊಳ್ಳೋದು, ಫಂಕ್ಷನ್ಗೆ, ಪಾರ್ಟಿಗೆ ಅನ್ನೋದನ್ನ ತೋರಿಸ್ಕೊಡ್ತೀನಿ. ಆ್ಯಂಡ್ ಇನ್ನೂ ಹೆಚ್ಚು ಹೆಚ್ಚಿನ ವೀಡಿಯೋಸ್ಗಳು ನನ್ನ ಚಾನಲ್ ಬರ್ತಾ ಇರುತ್ತೆ. ನಾನು ಕೇಳ್ಕೊಳ್ಳೋದು ಏನು ಅಂತಂದರೆ, ಬೇರೆಯವ್ರಿಗೆಲ್ಲ ಎಂತೆಂಥವ್ರಿಗೂ ಸಪೋರ್ಟ್ ಮಾಡ್ತಾ ಇರ್ತೀರ, ನಮ್ಮಂಥವ್ರಿಗೂ ಕೂಡ ಸಪೋರ್ಟ್ ಮಾಡಿ, ನಮಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಇನ್ನು ಕೆಲವರು ಕಮೆಂಟ್ಸ್ ಮಾಡ್ಬೋದು, ಏನು ನಿಮ್ಮ ಚಾನಲ್ ಕ್ರಿಯೇಟ್ ಮಾಡಿ 1 ಇಯರ್ ಆಯಿತು, ಇನ್ನೂ ನಿಮಗೆ 48 47 ಸಬ್ಸ್ಕ್ರೈಬರ್ಸ್ ಇದ್ದಾರೆ ಯೂಟ್ಯೂಬಲ್ಲಿ ಅಂತಂದ್ಬಿಟ್ಟು. ಹೌದು, ನಾನು ಚಾನಲ್ ಕ್ರಿಯೇಟ್ ಮಾಡಿ ಒಂದು ವರ್ಷನೇ ಆಗಿರ್ಬೋದು, ಬಟ್ ನಾನು ರೆಗ್ಯುಲರಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಿರಲಿಲ್ಲ. ಆ ಕಾರಣದಿಂದ ನನಗೆ ಫಾಲೋವರ್ಸ್ ಕೂಡ ಕಮ್ಮಿ ಇದ್ದಾರೆ. ಆ್ಯಂಡ್ ಸಬ್ಸ್ಕ್ರೈಬ್ ಆ್ಯಂಡ್ ವೀಡಿಯೋಸ್ ಕೂಡ ನಾನು ಅಷ್ಟು ಅಪ್ಲೋಡ್ ಮಾಡ್ತಿರಲಿಲ್ಲ. ಫಾಲೋವರ್ಸ್ ಕೂಡ, ಸಬ್ಸ್ಕ್ರೈಬರ್ ಕೂಡ ಕಮ್ಮಿ ಇದ್ದಾರೆ. ನನಗೆ ಒಂದು ತಿಂಗಳು ವೀಡಿಯೋ ಮಾಡಿ ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಣ ಅನ್ನೋ ಅಷ್ಟರೊಳಗೆ ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಬರ್ತಿತ್ತು. ಅಪ್ಲೋಡ್ ಮಾಡೋಕ್ಕೇನಿಲ್ಲ, ಮಾಡ್ಬೋದಿತ್ತು, ಬಟ್ ಒಂದಲ್ಲ ಒಂದು ಪ್ರಾಬ್ಲಮ್ಸ್ ಇರ್ತಿತ್ತು. ಆ ಪ್ರಾಬ್ಲಮಿಂದ ಹೆಂಗೆ ಮಾಡೋದು ವೀಡಿಯೋ, ಏನು ಬೇಡ, ಬೇಡವೇ ಬೇಡ, ಯೂಟ್ಯೂಬೇ ಬೇಡ ಅಂತಂದ್ಬಿಟ್ಟು ನಾನು ಸ್ವಲ್ಪ ದಿನ ಬಿಟ್ಬಿಟ್ಟಿದ್ದೆ. ಆಮೇಲೆ ನಾನು ಡಿಮೋಟಿವೇಟ್ ಆಗೋಗ್ತಿದ್ದೆ. ಆಮೇಲೆ ಮತ್ತೆ ಏನಕ್ಕೆ ನಾನು ಬಿಡಬೇಕು, ಮತ್ತೆ ಸ್ಟಾರ್ಟ್ ಮಾಡೋಣ, ನೋಡೋಣ, ಅಯ್ಯೋ ನಾನು ಫಾಲೋವರ್ಸ್ ಬರೋದಿಲ್ಲ, ನಮ್ಮಂಥವ್ರಿಗೆಲ್ಲ ಯಾರು ಫಾಲೋ ಮಾಡ್ತಾರೆ, ಯಾರು ಸಬ್ಸ್ಕ್ರೈಬ್ ಮಾಡ್ತಾರೆ, ನಮ್ಮಂಥವ್ರನ್ನೆಲ್ಲರನ್ನೂ ಸಬ್ಸ್ಕ್ರೈಬ್ ಮಾಡಲ್ಲ, ಆ ಥರ ಇಂಟೆನ್ಷನಲ್ಲಿ ನಾನು ಸ್ವಲ್ಪ ಸ್ಲೋ ಆಗೋಗಿದ್ದೆ. ಬಟ್ ಈ ವರ್ಷ ನಾನು ಕಾನ್ಫಿಡೆನ್ಸಿಂದ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಗ್ರೋತ್ ಆಗಬೇಕು, ನನ್ನ ಚಾನಲ್ನ ನಾನು ಗ್ರೋ ಮಾಡ್ಕೋಬೇಕು, 1000 ಫಾಲೋವರ್ಸ್ ಸಬ್ಸ್ಕ್ರೈಬರ್ಸ್ ಆಗಬೇಕು ಆ್ಯಂಡ್ 4000 ಅವರ್ ವಾಚ್ ಅವರ್ complete ಮಾಡಬೇಕು. ನಾನು ಕೂಡ ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕು ಅನ್ನೋದು ನಂಗೆ ತುಂಬ ಆಸೆ ಆಗಿದೆ. ನೆಕ್ಸ್ಟ್ ಅದಾದಮೇಲೆ ಇನ್ನು ಇನ್ಸ್ಟಾಗ್ರಾಮ್ಗೆ ಹೋದರೆ ಇನ್ಸ್ಟಾಗ್ರಾಮಲ್ಲಿ ಕೂಡ 20K subscribers ಆಗಬೇಕು ನನ್ನ ಮೇಕ್ ಓವರ್ ರಿಲೇಟೆಡ್ ಇನ್ಸ್ಟಾಗ್ರಾಮ್ ಪೇಜಲ್ಲಿ. ಆ್ಯಂಡ್ ನಾನು ಕೂಡ ಎಲ್ಲ ಹೆಣ್ಣು ಮಕ್ಕಳು ಥರ ಸಕ್ಸಸ್ ಆಗಿ ನಿಲ್ಲಬೇಕು, as a professional makeup artist ಆಗಿ ಒಂದೊಳ್ಳೆ ಫೀಲ್ಡಿಗೆ ಇಳ್ದಿದ್ದೀನಿ. ಆ ಫೀಲ್ಡನ್ನ ಚೆನ್ನಾಗಿ ಯೂಟಿಲೈಸ್ ಮಾಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ. ಸೊ ನಾವಿವತ್ತು ಚಿಕ್ಕಪೇಟೆಗೆ ಹೋಗಬೇಕು ಅಂತ ಇದ್ದೀನಿ. ಟೈಮ್ ಬಂದು ಅರೌಂಡ್ 1:30 ಸಮಥಿಂಗ್, 1:44 ಆಗಿದೆ ಟೈಮ್ ಬಂದು. ನಾನು ಒಂದು ಈವ್ನಿಂಗ್ 6 to 7 o'clock ಹಂಗೆ ಚಿಕ್ಕಪೇಟೆಗೆ ಹೋಗಬೇಕಾಗಿದೆ. ಒಂದು ಕೆಲವು ಐಟಮ್ಸ್ ತೊಗೋಬೇಕು. ನಮ್ಮ ಗೊತ್ತಿರೋರು ಫ್ರೆಂಡ್ ಒಬ್ಬರು ಚಿಕ್ಕಪೇಟೆಗೆ ಬನ್ನಿ ಅಂತ ಅಂದ್ಬಿಟ್ಟು ಕರೆದಿದ್ದಾರೆ. ಸೊ ಅವ್ರ ಜೊತೆ ಚಿಕ್ಕಪೇಟೆಗೆ ಹೋಗ್ಬೇಕಾಗಿರುತ್ತೆ. ಸೊ ಅಲ್ಲಿ ಯಾವ ಥರ ಇದೆ, ಏನೇನು ಪರ್ಚೇಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಒಂದು ಸಿಂಪಲಾಗಿ ತೋರಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ಸ್ಟೇ ಟ್ಯೂನ್.
ನಾನು ಹೊರಡೋಷ್ಟ್ರೊಳಗೆ ಆಗಲೇ ಸುಮಾರು ಒಂದು 6:30 7 ಗಂಟೆ ಆಗೋಗಿತ್ತು, ಕತ್ತಲೆ ಆಗೋಗಿತ್ತು. ಸೊ ಅವರು ಲೇಟಾಗಿ ಹೋಗೋಣ, ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು ಅಂದಿದ್ರು. ಸೊ ಹಂಗಾಗಿ ಲೇಟಾಗಿ ಹೊರಟೆ. ನಾನು ಆಟೋದಲ್ಲಿ ಹೊರಟೆ. ಅವ್ರು ಅಲ್ಲಿಂದನೇ ಅವ್ರನ್ನ ಪಿಕಪ್ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಅವ್ರ ಮನೆ ಹತ್ರ ಹೋಗ್ತಿದ್ದೆ. ಅವರು ರೆಡಿಯಾಗಿ ನನಗೋಸ್ಕರ ಅಂತಲೇ ವೆಯ್ಟ್ ಮಾಡ್ತಾಯಿದ್ರು. ಸೊ ಅಲ್ಲಿಂದ ಅವ್ರನ್ನ ಪಿಕಪ್ ಮಾಡಿಕೊಂಡು ನಾವು ಡೈರೆಕ್ಟಾಗಿ ಚಿಕ್ಕಪೇಟೆಗೆ ಹೋಗ್ತೀವಿ. ಚಿಕ್ಕಪೇಟೆಯಲ್ಲಿ ಅವರು ಐಟಮ್ಸ್ ತೊಗೋಬೇಕು ಅಂತ ಅಂದಿದ್ರು. ಈ ಥರ ಐಡಲ್ಸ್ ಬೇಕಿತ್ತು ಅವ್ರ ಮನೆಗೆ ಅಂತ ಹೇಳಿದ್ರು. ಆಲ್ರೆಡಿ ಅವ್ರು ತೊಗೊಂಡಿದ್ರಂತೆ, ಬಟ್ ಇನ್ನೂ ಒಂದು ಬೇಕು, ಚೆನ್ನಾಗಿ ಲುಕ್ಕಾಗಿದೆ ಅಂತ ಅಂದ್ಬಿಟ್ಟು ತೊಗೊಳ್ಬೇಕು ಅಂತ ಅಂದ್ಬಿಟ್ಟು ಅಂದಿದ್ರು. ಇದೆಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂತಂದರೆ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಐಡಲ್ ಜಸ್ಟ್ ಒಂದು ಬಟ್ಲಿಗೆ ವಾಟರ್ ಹಾಕಿಟ್ಟಿರ್ತಾರೆ, ಅದು ನೀರು ಕರೆಂಟಿಂದ ಅದೇ ವಾಟರೆಲ್ಲ ಫಾಲ್ಸ್ ಥರ ಕಾಣುತ್ತೆ. ಚೆನ್ನಾಗಿತ್ತು. ಬುದ್ಧ ಇತ್ತು ಆ್ಯಂಡ್ ಹಂಗೆ ಗಣೇಶ ಕೂಡ ಇತ್ತು. ಅವ್ರು ನನ್ನ ಕೇಳ್ತಿದ್ರು ಯಾವ್ದು ತಗೊಳ್ಳಿ ಏನು ಅಂತ ಅಂದ್ಬಿಟ್ಟು. ನಾನು ಅದಕ್ಕೆ ಗಣೇಶ ತಗೊಳ್ಳಿ ಅಂತಂದೆ. ಇಲ್ಲ, ನನ್ನ ಹತ್ರ ಗಣೇಶದು ತುಂಬ ಇದ್ದಾವೆ, ನಾನು ಈ ಥರ ಬುದ್ಧ ತಗೋಬೇಕು ಅಂತಿದ್ರು. ಸೊ ಹಂಗಾಗಿ ಆ ಬುದ್ಧ ತಗೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ನೋಡ್ತಿದ್ರು. ತುಂಬ ಚೆನ್ನಾಗೇ ಇತ್ತು. ನೋಡ್ತಿದ್ರೆ ಎಲ್ಲನೂ ತಗೊಳ್ಬೇಕು ಅಂತಂದ್ಬಿಟ್ಟು ಅನ್ನಿಸ್ತಿತ್ತು. ಅಷ್ಟು ಲುಕ್ಕಾಗಿ ಕಾಣ್ತಾ ಇತ್ತು, ಅಷ್ಟೇ ಯೂನಿಕ್ಕಾಗಿ ಕೂಡ ಇದೆ. ಬರೀ ಇಲ್ಲಿ ಲೈಟಿಂಗ್ಸ್ ಮಾತ್ರ ಸಿಗುತ್ತೆ. ಲೈಟಿಂಗ್ಸ್ ಏನು ಸಖತ್ತಾಗಿತ್ತು ಅಂದರೆ, ಬರೀ ಅದೊಂದೇ ಐಡಲ್ಸ್ ಅಲ್ಲ, ಲೈಟಿಂಗ್ಸ್ ಕೂಡ ಅಷ್ಟೇ ಚೆನ್ನಾಗಿದ್ವು. ಲೈಟಿಂಗ್ಸ್ ಕೂಡ ಎಲ್ಲ ಥರ ಲೈಟಿಂಗ್ಸ್, ಈ ಕ್ಯಾಂಡಲ್ಸ್ ಆಗಿರ್ಬೋದು, ಅಥವಾ ಈ ಮನೆಗೆ ಲೈಟ್ ಸಿಂಗಲ್ ಬಲ್ಬ್ ಲೈಟ್ ಹಾಕ್ತಾರಲ್ಲ ಆ ಥರದ ಲೈಟ್ ಆಗಿರ್ಬೋದು, ಎಲ್ಲ ಕೂಡ ಚೆನ್ನಾಗೇ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಆಮೇಲೆ ಅಷ್ಟೇ ಚೆನ್ನಾಗಿ ಬಾಳಿಕೆ ಕೂಡ ಬರುತ್ತೆ ಅಂತೆ ಇಲ್ಲಿ ಈ ಇದ್ರಲ್ಲಿ ತಗೊಂಡ್ರೆ. Because ಅವ್ರು ಹೇಳಿದರು ನನಗೆ, ನಾನು ತುಂಬ ಸಲ ತಗೋ ಹೋಗಿದ್ದೀನಿ, ಚೆನ್ನಾಗಿದೆ, ಆ ಕ್ವಾಲಿಟಿನೂ ಅಷ್ಟೇ ಚೆನ್ನಾಗಿದೆ, ಏನು ಬೇಗ ಏನು ಹಾಳಾಗೋದಿಲ್ಲ. ಆ್ಯಂಡ್ ಆ ಗೋಲ್ಡ್ ಕಲರ್ ಪಾಲಿಷ್ ಕಾಣ್ತಿದೆಯಲ್ಲ, ಅದು ಏನು ಡಲ್ ಆಗೋದಿಲ್ಲ, ಚೆನ್ನಾಗಿದೆ ಅಂತಂದ್ಬಿಟ್ಟು ಹೇಳಿದ್ರು. ಸೊ ಹಂಗಾಗಿ ಅವ್ರು ಕೊನೆಗೆ ಲಾಸ್ಟಲ್ಲಿ ಬುದ್ಧ ಕಾಣಿಸ್ತಿದೆಯಲ್ಲ ಅದನ್ನು ತಗೊಂಡ್ರು. ಅದನ್ನು ಚೆಕ್ ಮಾಡ್ತಿದ್ರು, ನೀರು ಬರುತ್ತಾ ಏನು ಅಂತಂದ್ಬಿಟ್ಟು. ಸೊ ಅವ್ರು ಹಾಕಿ ಟೆಸ್ಟ್ ಮಾಡ್ತಿದ್ರು, ನಾವು ಹೆಂಗೆ ಬರುತ್ತೆ ಏನು ಅಂತ ಅವ್ರಿಗೆ ಗೊತ್ತಿತ್ತು. ಬಟ್ ಆದರೂ ನಾವು ಚೆಕ್ ಮಾಡಿ ತೊಗೊಳ್ಬೇಕಲ್ವ. ಸೊ ಹಂಗಾಗಿ ಚೆಕ್ ಮಾಡಿ ತೊಗೊಳಕ್ಕೆ ಅಂತಂದ್ಬಿಟ್ಟು ಅವ್ರು ವಾಟರ್ ಹಾಕಿ ಅದ್ರ ಪಾಟಿಗೆ ಅದ್ರ ಮೇಲಿಂದ ತೋರಿಸ್ತಿದ್ರು, ಈ ಥರ ಬರುತ್ತೆ ನೋಡಿ, ಚೆನ್ನಾಗಿ ಕಾಣಿಸುತ್ತೆ, ಇಷ್ಟ ಆಗುತ್ತಾ ನೋಡಿ ನಿಮಗೆ ಅಂತ. ಸೊ ಚೆಕ್ ಮಾಡಿ ಅದನ್ನು ಅವರು ತಗೊಂಡು ಪ್ಯಾಕ್ ಮಾಡ್ಕೋತಿದ್ರು. ನಾನು ಹಂಗೆ ಒಂದು ಸುಮ್ಮನೆ ಇರಲಿ ವೀಡಿಯೋ ಅಂತಂದ್ಬಿಟ್ಟು ಸುಮ್ಮನೆ ಅವ್ರ ಅಂಗಡಿನ ವೀಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಅವರಲ್ಲಿ ಪ್ಯಾಕ್ ಮಾಡ್ತಿದ್ರು. ಎಷ್ಟೊಂದು ಐಟಮ್ಸ್ ನೀವು ನೋಡ್ತಾ ಇರ್ಬೋದು, ಎಷ್ಟೊಂದು ಥರ ಐಟಮ್ಸ್ ಕೂಡ ಇದ್ದಾವೆ ಅವ್ರ ಅಂಗಡೀಲಿ. ಬರೀ ಐಡಲ್ಸ್ ಅಂತ ಅಲ್ಲ, ಲ್ಯಾಂಪ್ ಕೂಡ ಇದ್ದಾವೆ, ಈ ಥರ ಸಿಂಗಲ್ ಸಿಂಗಲ್ ಲೈಟ್ಸ್ ಕೂಡ ಇದೆ. And single candle, single single candle ಬೇಕು ಅಂತ ಬಿಟ್ಟಿರ್ತಾರಲ್ಲ, ಶೆಲ್ದು ಕೂಡ ಇದ್ದಾವೆ.
ಆ್ಯಂಡ್ ರೋಸಸ್ ಕೂಡ ಸಿಗುತ್ತೆ. ಸುಮ್ಮನೆ ಸಿಂಪಲಾಗಿ ಒಂದು ರೋಸ್ ಇರುತ್ತೆ, ಅದಕ್ಕೆ ಶೆಲ್ ಹಾಕಿ ಬಿಡೋದು, ಆ ಥರ ಎಲ್ಲ ಕೂಡ ಇದೆ ನೋಡಿ. ಹತ್ರದಿಂದ ತೋರಿಸ್ತೇನೆ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬಾ ತುಂಬ ಇಷ್ಟ ಆಯಿತು ನನಗೂ. ಬಟ್ ನಮ್ಮಲ್ಲಿ ಪ್ಲೇಸ್ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ತಗೊಂಡಿಲ್ಲ ಅಷ್ಟೇ, ಇಲ್ಲ ಇದ್ದರೆ ತಗೊಳ್ತಿದ್ದೆ. ಪ್ಲೇಸ್ ಇದ್ದಿದ್ರೆ ನನಗೂ ಈ ಥರದ್ದೆಲ್ಲ ಐಟಮ್ಸ್ ಇಡಬೇಕು ಅಂತಂದರೆ ತುಂಬ ಇಷ್ಟ ಆಯಿತು. ಇದು ನೋಡಿದ ತಕ್ಷಣ ಏನೋ ಒಂಥರ ನನಗೆ ಅಟ್ರ್ಯಾಕ್ಷನ್ ಆಯಿತು. ಈ ಬುದ್ಧ ಆಗಿರ್ಬೋದು, ಇದಾಗಿರ್ಬೋದು, ತುಂಬ ಅಟ್ರ್ಯಾಕ್ಷನ್ ಆಯಿತು. ಸೊ ನಾವು ಅಲ್ಲಿಂದ ಪ್ಯಾಕ್ ಮಾಡಿಸ್ಕೊಂಡು ಹೊರಟ್ವಿ ಚಿಕ್ಕಪೇಟೆ ರೋಡ್ಗೆ. ಚಿಕ್ಕಪೇಟೆ ರೋಡ್ ನಿಜವಾಗ್ಲೂ ಬೆಳಗ್ಗೆ ಹೊತ್ತು ಎಷ್ಟು ರಶ್ ಇರುತ್ತೆ, ಸಂಜೆ ಹೊತ್ತು ಮಾತ್ರ ಎಷ್ಟು ಖಾಲಿ ಇತ್ತು ಅಂದರೆ ನಮಗೆ ಆಶ್ಚರ್ಯ, ಇದು ನಿಜವಾಗ್ಲೂ ಚಿಕ್ಕಪೇಟೆನಾ ಅಂತ. ತುಂಬ ಅಂದರೆ ತುಂಬ ಖಾಲಿ ಇತ್ತು, ಟ್ರಾಫಿಕ್ ಕೂಡ ಇರಲಿಲ್ಲ, ಅಷ್ಟು ಖಾಲಿ ಇತ್ತು. ಆ್ಯಂಡ್ ಹಂಗೆ ಅವರು ಕಾರ್ನರ್ ಸ್ಟ್ಯಾಂಡ್ ತಗೋಬೇಕು ನಾನು ಅಂತಂದ್ಬಿಟ್ಟು ಅಂದರು. ಸೊ ಹಂಗಾಗಿ ಅದನ್ನು ಹುಡಿಕೊಂಡು ಹೋಗ್ತಿದ್ವಿ. ಎಷ್ಟೊಂದು ಕಡೆ ಹುಡುಕಿದ್ವಿ, ಬಟ್ ಅದು ನಮಗೆ ಸಿಗಲೇ ಇಲ್ಲ. ಕಾರ್ನರ್ ಅವ್ರು 5 ಸ್ಟ್ಯಾಂಡ್ಸ್ ಇರೋದು ಬೇಕು ಕಾರ್ನರ್ ಸ್ಟ್ಯಾಂಡ್ ಅಂತಂದರು. ಅಲ್ಲಿ ನಮಗೆ ಸಿಕ್ಕಿದ್ದೆ 3 ಸ್ಟ್ಯಾಂಡ್ಸ್. ಆ್ಯಂಡ್ ಅವರು ಕೂಡ ಏನು ಕಮ್ಮಿ ಮಾಡಲಿಲ್ಲ. ತುಂಬ ಬರೀ ಚಿಕ್ಕ ಚಿಕ್ಕ ಕಾರ್ನರ್ ಸ್ಟ್ಯಾಂಡ್, ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಕಾರ್ನರ್ ಸ್ಟ್ಯಾಂಡ್ ಅಂತ. ಅಷ್ಟು ಕಾರ್ನರ್ ಸ್ಟ್ಯಾಂಡ್ಗೆ ಅವರು 900 ಸಮಥಿಂಗ್ ಹೇಳಿದ್ರು. ಸೊ ನಾವು ಹಂಗೂ ಬೇಡ ಅಂತಂದ್ಬಿಟ್ಟು ಬಂದು ಬೇರೆ ಕಡೆ ಸೈಡ್ ನೋಡೋಕ್ಕೆ ಅಂತ ಹೋದ್ವಿ. ಬಟ್ ಆದರೂ ಅದು ಸಿಕ್ಕಲಿಲ್ಲ. ಈತ ಎಲ್ಲಿ ಬರುತ್ತೆ ಅಂದರೆ ಈ ಶಾಪ್ ಬಂದು ಚಿಕ್ಕಪೇಟೆ ಮೇನ್ ರೋಡಲ್ಲೇ ಬರುತ್ತೆ, ಚಿಕ್ಕಪೇಟೆ ಮೆಟ್ರೋ ಸ್ಟೇಷನ್ ಆಪೋಸಿಟಲ್ಲೇ ಬರುತ್ತೆ. ಅಲ್ಲೇ ಫುಲ್ಲು ಆ ರೋಡ್ ಫುಲ್ಲು ಬರೀ ಪಾತ್ರೆ ಅಂಗಡಿ. ನಿಮ್ಗೆ ಏನೇನು ಐಟಮ್ಸ್ ಬೇಕು ಎಲ್ಲ ಐಟಮ್ಸ್ ಇದೆ ನಾನು ಹೇಳಿದ್ದು. ಇದಕ್ಕೆ 900 ಹೇಳಿದ್ರು ಅವರು. ಇಷ್ಟು ಚಿಕ್ಕ ಬರೀ 3 ಸ್ಟ್ಯಾಂಡ್ಗೆ, ಕಾರ್ನರ್ ಸ್ಟ್ಯಾಂಡ್ಗೆ 900 ಹೇಳಿದ್ರು. ನಿಮ್ಗೆ ಏನೇ ಐಟಮ್ಸ್ ಬೇಕು ಅಂದರೆ ಆ ರೋಡಲ್ಲಿ ಯಾವುದೇ ಅಂಗಡೀಲಿ ಕೇಳಿದ್ರು ಕೊಡ್ತಾರೆ. ನೆಕ್ಸ್ಟ್ ಅಲ್ಲಿಂದ ಅವ್ರಿಗೆ ನನಗೆ ಐಡಲ್ಸ್ ಥರ ಹಸು ಮತ್ತು ಕರು ಇರೋದು ಬೇಕು ಅಂತಂದ್ಬಿಟ್ಟು ಮತ್ತೆ ಇನ್ನೊಂದು ಅಂಗಡಿಗೆ ಹೋದ್ವಿ ಹುಡಿಕೊಂಡು, ಅದನ್ನು ತಗೊಂಡ್ರು. ಆ್ಯಂಡ್ ಅದ್ರ ಜೊತೆಗೆ ಗಣೇಶ ಬೇಕು ನನಗೆ ಅಂತ ಅಂದರು. ಸೊ ಅದನ್ನೆಲ್ಲ ಪರ್ಚೇಸ್ ಮಾಡಿಕೊಂಡು ಇನ್ನೂ ಏನೇನೋ ತೊಗೊಳೋದಿತ್ತು, ಬಟ್ ಆಗಲೇ ಅಷ್ಟೊತ್ತಿಗೆ ಕತ್ತಲೆ ಆಗೋಗಿತ್ತು. ಸೊ ಸುಮ್ಮನೆ ಲೇಟಾಗೋಗುತ್ತೆ ಆಮೇಲೆ ಅಂತ ಹೇಳಿ ಹೊರಟ್ವಿ. ಅವ್ರು ಇಷ್ಟಕ್ಕೆ ಹಸು ಕರುಗೇ 1200 2000 ಸಮಥಿಂಗ್ ಹೇಳಿದ್ರು. ಆ್ಯಂಡ್ ಆ ಗಣೇಶಗೆ ಬಂದು 4000 ಸಮಥಿಂಗ್ ಏನೋ ಹೇಳ್ತಿದ್ರು. ಸೊ ಅದನ್ನು ಅವ್ರು ಬಾರ್ಗಿಂಗ್ ಮಾಡ್ತಿದ್ರು. ಸೊ ಅಷ್ಟು ಕೊಡಿ ಇಷ್ಟು ಕೊಡಿ, ಬರುತ್ತೆ ಕೊಡಿ, ನಾವು ತೊಗೊಂಡೋಗಿದ್ದೀವಿ ಅಂತ ಅಂದ್ಬಿಟ್ಟು. ಗಣೇಶ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸಿಂಪಲಾಗಿದ್ದರು ಎಷ್ಟು ಕ್ಯೂಟ್ ಕ್ಯೂಟಾಗಿತ್ತು ಅಂತ, ಚೆನ್ನಾಗಿತ್ತು ಒಂಥರ. ಆ್ಯಂಡ್ ಅಲ್ಲಿಂದ ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ಹಂಗೆ ಅವ್ರು ಬಟ್ಟೆ ತೊಗೊಳಕ್ಕೆ ಅಂತ ಅಂದ್ಬಿಟ್ಟು ಐಡಿಯಾ ಹಾಕಿದ್ರು, ಬಟ್ಟೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ನಾವು ಬಟ್ಟೆ ಎಲ್ಲ ಬೇಡ ಅಂತಂದ್ಬಿಟ್ಟು ನೋಡಿ, ನಿಮಗೇನಾದರೂ ನಿಮಗೆ ಈ ದೀಪಗಳು, ಹಬ್ಬಕ್ಕೆ ದೀಪಗಳು, ಫೋಟೋ ಶೂಟ್ಸ್ ಅವು ಇವು ಅಂತ ಏನಾದರೂ ಇರ್ತಾವಲ್ಲ, ದೀಪಗಳು ಬೇಕು ಅಂದರೆ ದೀಪಾವಳಿ ಕಂಬ ಅಂತ ಹೇಳ್ತಾರೆ, ಅವೆಲ್ಲ ಇಲ್ಲಿ ಸಿಗುತ್ತೆ. ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಕಡಿಮೆ ಬಜೆಟ್ ಕಂಪೇರ್ ಟು ನಾವಿರೋ ಏರಿಯಾದಿಂದ ನಾವಿರೋ ಏರಿಯಾದಲ್ಲಿ ತೊಗೊಳೋದಕ್ಕೂ ಮಾರ್ಕೆಟಲ್ಲಿ ತೊಗೊಳೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಬಟ್ ಕಡಿಮೆ ಪ್ರೈಸಲ್ಲಿ ಸಿಗುತ್ತೆ.
ಅವ್ರು ಗಣೇಶ ಸೊಂಡ್ಲು ಸ್ವಲ್ಪ ಲೆಫ್ಟ್ ಸೈಡಲ್ಲಿತ್ತು ಅಂತಂದ್ಬಿಟ್ಟು ಅವರು ಇದು ಮಾಡ್ತಿದ್ರು, ರೈಟ್ ಸೈಡಲ್ಲಿರೋದು ನೋಡ್ಕೊಡಿ, ರೈಟ್ ಸೈಡಲ್ಲಿರೋದು ನೋಡ್ಕೊಡಿ ಅಂತ. ಬಟ್ ಯೂನಿಕ್ಕಾಗಿದ್ದರು, ತುಂಬಾ ಚೆನ್ನಾಗಿತ್ತು. ಗಣೇಶ ಕೂಡ ಸುಧಾ ಹಂಗೆ ಅಷ್ಟೇ ಚೆನ್ನಾಗಿತ್ತು. ಅದು ಹಿಂದ್ಗಡೆ ಆರ್ಚ್ ಥರ ಬಂದಿದೆ, ಇದು ಆರ್ಚ್ ಥರ ಬಂದಿಲ್ಲ. ಬಟ್ ಆದರೂ ಎರಡು 4500 ಸಮಥಿಂಗ್ ಹೇಳ್ತಿದ್ರು ಎರಡಕ್ಕೂ. ಸೊ ಅಲ್ಲೂ ಬಾರ್ಗಿನ್ ಮಾಡಿ ಏನೋ ಒಂದು ಮಾಡಿ ಈಸ್ಕೊಂಡು ಬಂದ್ವಿ. ಅಲ್ಲಿಂದ ಅವ್ರನ್ನ ಅವ್ರ ಮನೆ ಹತ್ರ ಬಿಟ್ಟು ಅವ್ರ ಐಟಮ್ಸ್ನೆಲ್ಲ ಅವ್ರ ಮನೆಗೆ ಇಟ್ಟು, ಸೊ ನಾವು ನಮ್ಮ ಮನೆಗೆ ಹೋಗೋಣ ಅಂತ ನಮ್ಮ ಮನೆ ಸೈಡಿಗೆ ಹೊರಟೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.